ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸನೆ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಶಬರಿಮಲೆ ಕ್ಷೇತ್ರದ ಆ ಒಂದು ದೈವಿಕ ತಾಣದ ಪ್ರತಿಯೊಂದು ಕಣಕಣದಲ್ಲೂ ಆ ಶಾಸ್ತಾನ ಮಹಿಮೆ ಅಡಗಿದೆ. ಅದರಲ್ಲೂ ನಮ್ಮ ಪಾಪವನ್ನ ಕಳೆಯುವಂತಹ ಪರಮ ಪವಿತ್ರ ತಾಯಿ ಪಾವನ ಪಂಪೆಯ ಆ ಒಂದು ಪಂಪಾ ಸ್ನಾನ ನಮ್ಮ ಜೀವನದ ಪರಮೋಚ್ಚವಾದ ದೈವಿಕವಾದ ಕಾರ್ಯ. ಪಂಪೆಯಲ್ಲಿ ಮಿಂದು ಮಂಡಲಕಾಲ ವ್ರತವನ್ನು ಮಾಡಿ ಇರುಮುಡಿಯನ್ನು ಕಟ್ಟಿಕೊಂಡು ಪಂಪೆಯಲ್ಲಿ ಮಿಂದು ಆ ಪರಮ ಪವಿತ್ರ ಶಬರಿಮಲೆ ಯಾತ್ರೆಯನ್ನು ಮಾಡುವ ಭಕ್ತಾದಿಗಳಿಗೆ ಆ ಪರಮ ಪವಿತ್ರ ಪಂಪಾ ನದಿಯಲ್ಲಿ ಸ್ನಾನ ಮಾಡೋದು ಅಂದರೆ ಆ ಒಂದು ದಕ್ಷಿಣ ಭಾಗೀರಥಿ ಗಂಗೆಯ ಸಮಾನವಾದ ಆ ಪಂಪೆಯಲ್ಲಿ ನಾವು ಮಿಂದೆಳಲಿಕ್ಕೆ ಏಳೇಳು ಜನ್ಮದ ಪುಣ್ಯ ಬರಬೇಕು. ಏನಪ್ಪ ವಿಚಾರ ಅಂದರೆ, ಕಳೆದ 2 ವರ್ಷದ ಹಿಂದೆ ಆ ಒಂದು ಪಂಪಾ ನದಿಗೆ ಆ ಒಂದು ತ್ರಿವೇಣಿ ಸಂಗಮದ KSRTC bus stand ಆ ಒಂದು ಸಮೀಪ ಇರುವಂತಹ ಹೋಟೆಲ್ಗಳ ತ್ಯಾಜ್ಯ ನೀರುಗಳನ್ನು ಆ ಪಂಪೆಗೆ ಬಿಡಲಾಗುತ್ತಿದೆ, ಪಂಪೆ ಮಲಿನವಾಗುತ್ತಿದೆ ಎಂಬ ಒಂದು ವಿಡಿಯೋ ಎಲ್ಲ ಕಡೆ ಹರಿದಾಡುತ್ತಿತ್ತು. ತಾವು ಕೂಡ ಗಮನಿಸಿದ್ದೀರಿ. ಈ ವಿಚಾರವಾಗಿ ನಾವು ಒಂದು ವಿಸ್ತಾರವಾದಂತಹ ಒಂದು ಅಲ್ಲಿನ TDB ಅಧ್ಯಕ್ಷರಾದಂತಹ PS Prashant ರವರ ಹೇಳಿಕೆಯನ್ನು ಆಧರಿಸಿ ಈ ಒಂದು ವಿಡಿಯೋವನ್ನು ತಮ್ಮಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ಪಾಪವ ತೊಳೆಯುವ ಪಂಪ, ಪಾವನವಾದ ಆ ಪಂಪೆಗೆ ಮಲಿನವಾದಂತಹ ನೀರನ್ನ ಬಿಡಲಾಗುತ್ತಿತ್ತೇ ಎಂಬ ಪ್ರಶ್ನೆ ಎಲ್ಲ ಭಕ್ತಾದಿಗಳಿಗೂ ಕಾಡ್ತಾ ಇತ್ತು. ಅದಕ್ಕೆ ಕಾರಣ ಕೂಡ ಒಂದು ದೊಡ್ಡ ಕಿಂಡಿಯಲ್ಲಿ ಆ ಒಂದು ಕೆಟ್ಟದಾದ ಆ ಒಂದು ನೀರು ಬರುವಂತಹ ದೃಶ್ಯಗಳನ್ನು ಕೂಡ ನಾವು ಗಮನಿಸಿದ್ವು. ಆದರೆ ಈ ಒಂದು ಪಂಪೆಯನ್ನ ಮಲಿನ ಮಾಡುತ್ತಿದ್ದಂತಹ ಆ ಹೋಟೆಲ್ಗಳ ನೀರು ಬರುತ್ತಿತ್ತೇ ಎಂಬ ಪ್ರಶ್ನೆಗೆ ಉತ್ತರವಾಗಿ PS Prashant ರವರು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ, ಅಲ್ಲಿ ಯಾವುದೇ ರೀತಿಯ ಅಂತಹ ಒಂದು ನೀವೇನು ಆ ಒಂದು ಚಿತ್ರೀಕರಣ ಮಾಡಿ ಆ ವಿಡಿಯೋದಲ್ಲಿ ತಿಳಿಸಲ್ಪಟ್ಟು ಭಕ್ತರು ಆ ಒಂದು ವಿಚಾರವನ್ನು ತಿಳಿಸಿದ್ರು, ಅದನ್ನು ಸ್ವಾಗತಿಸ್ತೀವಿ. ಆದರೆ ಯಾವುದೇ ಒಂದು ತ್ಯಾಜ್ಯ ನೀರುಗಳನ್ನಾಗಲಿ, ಕೊಳಚೆ ನೀರುಗಳನ್ನಾಗಲಿ, ಅಥವಾ ಆ ಹೋಟೆಲ್ನಲ್ಲಿ ಮೊಸರೆ ತೊಳೆದಿದ್ದು, ತರಕಾರಿ ತೊಳೆದಿದ್ದು ಅಂತಹ ನೀರನ್ನು ಪಂಪೆಗೆ ಬಿಟ್ಟು ಆ ಪಂಪೆಯನ್ನು ಅಪವಿತ್ರ ಮಾಡುವಂಥ ಕಾರ್ಯ ನಡೆದಿಲ್ಲ. ಅದಕ್ಕೆ ನಾವು ಒಂದು ರಚನಾ ತಂಡವನ್ನು, ಅಂದರೆ ಆ ಒಂದು ಅಧಿಕಾರಿಗಳ ತಂಡವನ್ನು ನಿಯೋಜಿಸಿ ಆ ಒಂದು ಏನು ಆ ಒಂದು ಕಿಂಡಿಗೆ ನೀರು ಬರ್ತಾ ಇತ್ತು, ಪಂಪಾ ನದಿಗೆ ನೀರು ಬರ್ತಾ ಇತ್ತು, ಆ ನೀರಿನ ಆ ಒಂದು ರಹಸ್ಯವನ್ನು ನಾವು ಭೇದಿಸಿದ್ದೇವೆ. ಅಲ್ಲಿ ಯಾವುದೇ ಹೋಟೆಲ್ಗಳ ತ್ಯಾಜ್ಯ ನೀರು ಹೋಗ್ತಾ ಇಲ್ಲ. ಅದರ ಬದಲಾಗಿ ಅಲ್ಲಿ ಮೇಲ್ಗಡೆ ಆ ಬಸ್ ಸ್ಟ್ಯಾಂಡ್ನಲ್ಲಿ ಆ ಒಂದು ಮಳೆಯ ನೀರು ಶೇಖರಿಸಲ್ಪಟ್ಟು ಒಂದು ಪೈಪ್ ಮೂಲಕ ಆ ನದಿಗೆ ಹರಿದು ಬರ್ತಾ ಇದೆ. ಅದು ಮಳೆ ನೀರು ಮಾತ್ರ ಅಂತ ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿ PS Prashant ರವರು ತಿಳಿಸಿದ್ದಾರೆ. ವಾಸ್ತವವಾಗಿ ಆ ದೃಶ್ಯಗಳನ್ನು 2 ವರ್ಷದಿಂದ ಕಂಡಾಗ ನಾವುಗಳು ಕೂಡ ಆ ಒಂದು ದೃಶ್ಯದಲ್ಲಿ ಆ ಒಂದು ಹೋಟೆಲ್ನ ಕಳಪೆ ನೀರುಗಳು ಮತ್ತು ಕೊಳಚೆ ನೀರುಗಳು ಬಂದು ನಮ್ಮ ಪವಿತ್ರವಾದ ಪಂಪೆಗೆ ಆ ಒಂದು ಪರಿಶುದ್ಧತೆಗೆ ಧಕ್ಕೆ ತರುವಂಥ ಕಾರ್ಯ ಆಗ್ತಾ ಇದೆ ಅಂತ ಕೂಡ ಎಲ್ಲರೂ ನಂಬಿದ್ರು. ಆದರೆ PS Prashant ರವರು ಒಂದು ಅಧಿಕಾರಿಗಳ ತಂಡವನ್ನು ನಿಯೋಜಿಸಿ, ಶಬರಿಮಲೆ ಯಾತ್ರೆ ಅಂದರೆ ಒಂದು ತತ್ವಮಸಿಯನ್ನು ನಂಬಿಕೊಂಡು ಒಂದು ಮತಗಳನ್ನ ಮತಭೇದ ಜಾತಿ ಭೇದವಿಲ್ಲದೆ ಬರುವಂತಹ ಆ ಒಂದು ಪುಣ್ಯ ಪೂಂಗಾವನದಲ್ಲಿ ಯಾವುದು ಒಂದು ಅಪವಿತ್ರವಾದ ಕಾರ್ಯಗಳು ನಡೆಯಬಾರದು, ನಡೆಯುವುದಕ್ಕೂ ನಾವು ಬಿಡುವುದಿಲ್ಲ ಎಂದು ಪತ್ರಿಕಾಗೋಷ್ಠಿಯಲ್ಲಿ TDB ಅಧ್ಯಕ್ಷರಾದಂತಹ PS Prashant ರವರು ಸ್ಪಷ್ಟನೆಯನ್ನ ನೀಡಿ ಈ ಒಂದು ನಿದರ್ಶನಗಳನ್ನು ಇಟ್ಕೊಂಡು ಸಾಮಾಜಿಕ ಜಾಲತಾಣದಲ್ಲಿರಬಹುದು ಅಥವಾ ಬೇರೆ ಬೇರೆ ಮೀಡಿಯಾಗಳಲ್ಲಿ ಆ ಒಂದು ಶಬರಿಮಲೆ ಕ್ಷೇತ್ರದ ಪಾವಿತ್ರ್ಯತೆಯನ್ನ ಆ ಒಂದು ಈ ರೀತಿ ಆಗ್ತಾ ಇದೆ, ಎಲ್ಲೋ ಕಳಪೆ ನೀರು ಹೋಗ್ತಾ ಇದೆ ಅನ್ನೋ ಒಂದು ವದಂತಿಗಳನ್ನ ಹಬ್ಬಬೇಡಿ, ಅದು ಸುಳ್ಳು ಎಂದ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇದು ನಾವು ಅಲ್ಲಿಗೆ ಆ PS Prashant ರವರ ಹೇಳಿಕೆ ಮತ್ತು ಆ ಹೋಟೆಲ್ಗಳ ಆ ಒಂದು ಕಳಪೆ ನೀರು ಬರೋದಿಲ್ಲ ಎಂದು ನಂಬಿಕೊಂಡು ನಾವು ಮುಂದಿನ ಈ ವಿಚಾರಕ್ಕೆ ಎಲ್ಲ ಸ್ವಯಂಕೃತ ಆ ಅಯ್ಯಪ್ಪ ಭಕ್ತರುಗಳು ಒಂದು ಪ್ರಶ್ನೆಯನ್ನ ಹಾಕೊಳ್ಬೇಕಾಗಿದೆ. ಎಲ್ಲೋ ಒಂದು ಕಿಂಡಿಯಲ್ಲಿ ಯಾವುದೋ ಒಂದು ನೀರು ಹರಿದು ಬರ್ತಾ ಇತ್ತು, ಆ ನೀರು ಕಳಪೆ ನೀರಾಗಿತ್ತು, ಅದು ಪಂಪೆಗೆ ಹೋಗ್ತಾ ಇದೆ, ಆ ಪಂಪೆ ಮಲಿನವಾಗ್ತಾ ಇದೆ ಎಂಬ ಒಂದು ನಿದರ್ಶನವಿಟ್ಕೊಂಡು ಅದಕ್ಕೆ ಸ್ಪಷ್ಟನೆಯನ್ನು ಕೂಡ ಆ ಅಧ್ಯಕ್ಷರು ನೀಡಿದ್ದಾರೆ. ಅದು ವಾಸ್ತವವಲ್ಲ, ಅದು ಯಾವುದೇ ಒಂದು ಪಾವಿತ್ರತೆಗೆ ಧಕ್ಕೆ ತರುವಂಥದ್ದಲ್ಲ ಅಂತ ಹೇಳಿದ್ದಾರೆ. ಆದರೆ ನಮ್ಮ ಸ್ವಾಮಿ ಅಯ್ಯಪ್ಪನ ವ್ರತಧಾರಿಗಳೆಂದು ನಾವು ತೆರಳುವ ಭಕ್ತಾದಿಗಳು ಸೋಪು, ಶಾಂಪೂ ಮತ್ತು ವಿಶೇಷವಾಗಿ ತಮ್ಮ ವಜ್ರಕಾಯದಂತಹ ಆ ವಜ್ರದಂತಹ ಹಲ್ಲುಗಳನ್ನ ಉಜ್ಜಿ ಆ ಪೇಸ್ಟನ್ನ ಉಗೀತಿರಲ್ಲ ಸ್ವಾಮಿ, ಎಲ್ಲರನ್ನೂ ಹೇಳ್ತಾ ಇಲ್ಲ, ಅದು ಮಲಿನವಾಗೋದಿಲ್ವೇ? ಅದು ಪವಿತ್ರವಾದ ಪಂಪೆಗೆ ಧಕ್ಕೆ ತರುವಂಥದ್ದಲ್ಲವೇ? ನಾವು ಮೊದಲು ಬದಲಾಗಬೇಕು. ನಮ್ಮ ಕ್ಷೇತ್ರ ಸ್ವಾಮಿ ಅದು, ಯಾರೊಬ್ಬರ ಒಂದು ಸ್ವಂತ ಅಥವಾ ಆ ಖಾಸಗಿ ಸ್ವತ್ತಲ್ಲ ಅದು. ಆ ಭಗವಂತ ನಮಗಾಗಿ ಆ ನೆಲೆ ನಿಂತಿರುವಂತಹ ಪರಮ ಪವಿತ್ರ ಶಬರಿಮಲೆ ಕ್ಷೇತ್ರದ ಒಂದು ಪುಣ್ಯ ನದಿ ಪಂಪಾ ನದಿಯಲ್ಲಿ ನಾವು ಮಲಿನ ಮಾಡ್ತಾ ಇದ್ದೀವಿ, ಬಟ್ಟೆಗಳನ್ನು ಬಿಡ್ತಾ ಇದ್ದೀವಿ, ಬ್ರಷ್ ಮಾಡ್ತಾ ಇದ್ದೀವಿ, ಸೋಪ್ ಹಾಕ್ತಾ ಇದ್ದೀವಿ ಮತ್ತು ನಮ್ಮ ತುಂಬ ಅತ್ಯುತ್ತಮವಾದ ಅಂಡರ್ವೇರ್ ಬನಿನ್ಗಳನ್ನೆಲ್ಲ ಅಲ್ಲಿ ಬಿಟ್ಟು ಬರ್ತಾ ಇದ್ದೀವಿ. ಇದು ಪವಿತ್ರತೆಗೆ ಧಕ್ಕೆ ತರುವಂತಹ ಪ್ರಮುಖವಾದ ಕಾರ್ಯ. ಹಾಗಂತ ನಾವು ಆ ಕಿಂಡಿಯಲ್ಲಿ ನೀರು ಹರಿದು ಬರ್ತಾ ಇದ್ದಿದ್ದು ಅವರು ಸ್ಪಷ್ಟನೆ ನೀಡಿದ್ದಾರೆ. ಅದರ ಸ್ಪಷ್ಟನೆಯಿಂದ ಅಲ್ಲಿಗೆ ಆ ಹೋಟೆಲ್ ನೀರು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಮಳೆ ನೀರು ಬರ್ತಾ ಇದೆ ಅಂತ ಇದ್ದಾರೆ. ಅದು ಆ ವಿಚಾರ. ಈಗ ನಾವುಗಳು ಏನ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ಕೂಡ ಗಮನದಲ್ಲಿಟ್ಕೊಂಡು ಒಂದು ಮಂಡಲ ಕಾಲ ವ್ರತವನ್ನ ಮೊದಲು ಮಾಡಬೇಕು. ಆ ನಂತರ ಶಬರಿಮಲೆಯ ಪ್ರತಿಯೊಂದು ತಾಣವೂ ಕೂಡ ನಾನು ಹೇಳ್ತಾ ಇದ್ದೀನಿ, ಪಂಪಾ ನದಿ ತೀರ ಮಾತ್ರ ಅಲ್ಲ, ದೊಡ್ಡ ಪಾದದಿಂದ ಬರುವವರು ಇರಬಹುದು, ಚಿಕ್ಕ ಪಾದದಿಂದ ಬರುವವರು ಇರ್ಬೋದು. ಪ್ರತಿಯೊಂದು ತಾಣದಲ್ಲೂ ಕೂಡ ಚಾಕ್ಲೇಟ್ ತಿನ್ನೋದು, ಅಲ್ಲಿ ಬಿಸಾಕೋದು, ಬಿಸ್ಕೆಟ್ ತಿನ್ನೋದು, ಬಿಸ್ಕೆಟ್ ಪ್ಯಾಕ್ಗಳನ್ನ ಬಿಸಾಕೋದು. ಅದು ಯಾರಿಗೆ ತೊಂದರೆ? ಅಲ್ಲಿ ನಾವು ಕೇವಲ ಅತಿಥಿಗಳು. ಅಲ್ಲಿ ಪ್ರಾಣಿ ಪಕ್ಷಿಗಳು ಆ ಭಗವಂತನ ಜೊತೆ ಅನವರತ ಅದರ ಸಂಗಾತಿಗಳಾಗಿ ಆ ಭಗವಂತನ ಪಾದ ಸೇವೆಯನ್ನ ಮಾಡುವಂತಹ ಆ ಒಂದು ಮೂಕ ಜೀವಿಗಳಿಗೆ ವಿಷವನ್ನು ಉಣಿಸಿ ಬರ್ತಾ ಇದ್ದೀವಿ. ಪಂಪೆಯಲ್ಲಿ ನಾವು ಮಾಡ್ತಾ ಇರುವಂತಹ ಬ್ರಷ್ ಅನ್ನ ಉಜ್ಜಿ ನಾವೇನೋ ಸ್ವಚ್ಛ ಮಾಡ್ಕೊಳ್ತೀವಿ ಅಲ್ಲನ್ನ, ಅಲ್ಲಿ ಉಗಿದು ಬಂದಂತಹ ಅದು ಮತ್ತೊಬ್ಬರು ಕೂಡ ಸ್ನಾನ ಮಾಡಕ್ ಬರ್ತಾರೆ. ಅವರಿಗೆ ಅದು ಒಂದು ಧರ್ಮ ಸಂಕಟವಾಗಿ ಅಲ್ಲಿ ಪಂಪೆಯಲ್ಲಿ ಸ್ನಾನ ಮಾಡಲೇಬೇಕು, ಮಾಡ್ತೀವಿ ಅಂತ ಮಾಡಿ ಬರ್ತಾರೆ. ಇನ್ನು ಮುಂದಿನ ಆ ಒಂದು ನವೆಂಬರ್, ಡಿಸೆಂಬರ್, ಜನವರಿ ತಿಂಗಳಿನಲ್ಲಿ ಕೋಟ್ಯಾಂತರ ಭಕ್ತರು ಆ ಭಗವಂತನ ಸನ್ನಿಧಾನಕ್ಕೆ ಬರ್ತೀರಾ. ಇಂದಿನಿಂದಲೇ ಪ್ರತಿಜ್ಞೆಯನ್ನು ಸ್ವೀಕರಿಸಿ, ನಾವು ಮಂಡಲ ವ್ರತ ಮಾಡದೆ ಶಬರಿಮಲೆ ಯಾತ್ರೆಯನ್ನು ಮಾಡೋದಿಲ್ಲ ಮತ್ತು ಪ್ರತಿ ಹೆಜ್ಜೆಯಲ್ಲೂ ಕೂಡ ಪರಿಶುದ್ಧತೆಯನ್ನು ಕಾಪಾಡ್ತೀವಿ. ನಿಮ್ಮ ಮನೆಯಲ್ಲಿ ಹೇಗೆ ಪರಿಶುದ್ಧತೆಯನ್ನು ಕಾಪಾಡ್ತೀರಾ, ಆ ಪರಿಶುದ್ಧತೆಯನ್ನು ಕಾಪಾಡಿಕೊಂಡು ಆ ಪಂಪಾ ನದಿ ತೀರವಿರಬಹುದು, ಎರಿಮಲೆ ಇರಬಹುದು, ಆ ಪೇರೂರು ತೋಡು ಇರಬಹುದು, ಆ ಕಾಳಗಟ್ಟಿ ಆಶ್ರಮ ಇರ್ಬೋದು, ಅಳದ ನದಿ ಇರ್ಬೋದು, ಅಳದ ಏಟ್ರಂ ಇರ್ಬೋದು, ಕಲ್ಲಿಡಂ ಕುಂಡ್ರಂ ಇರ್ಬೋದು, ಕರಿಮಲೆ ಏಟ್ರಂ ಇರ್ಬೋದು, ಕರಿಮಲೆ ಇರಕ್ಕಂ ಇರ್ಬೋದು ಮತ್ತು ಆ ಒಂದು ನಮ್ಮ ಆ ಒಂದು ಪಂಪಾ ನದಿ ತೀರಕ್ಕೆ ಬರುವಂತಹ ಆ ಪಂಪಾ ತೀರಕ್ಕಿರಬಹುದು. ಯಾವುದೇ ಕಾರಣಕ್ಕೂ ಯಾವುದೇ ತ್ಯಾಜ್ಯ ವಸ್ತುಗಳನ್ನು ಬಿಸಾಕಬೇಡಿ. ನಿಮಗೆ ಅನವಶ್ಯಕವಾದ ವಸ್ತುಗಳು, ಬಿಸ್ಕೆಟ್ ತಿಂತೀರಾ, ತಿನ್ನಿ, ಬೇಡ ಅನ್ನಲಿಲ್ಲ. ಅದನ್ನು ಒಂದು ನಿಮ್ಮ ಸೈಡ್ ಬ್ಯಾಗಲ್ಲಿ ಹಾಕೊಳ್ಳಿ. ತಂದು ಎಲ್ಲಿ ಡಸ್ಟ್ಬಿನ್ ಇರುತ್ತೋ ಅಲ್ಲಿ ಹಾಕಿ ಸ್ವಾಮಿ. ಇದು ಆ ಪರಮ ಪವಿತ್ರ ಪಂಪೆಯು ಮಲಿನವಾಗುತ್ತಿದ್ದಾಳೆಯೇ ಎಂಬ ಒಂದು ಪ್ರಶ್ನೆಗೆ ಉತ್ತರವನ್ನ TDB ಅಧ್ಯಕ್ಷರಾದ PS Prashant ರವರು ಸ್ಪಷ್ಟೀಕರಣವನ್ನ ನೀಡಿ, ಅದಕ್ಕೆ ತಕ್ಕದಾದ ಇಲಾಖೆಯಿಂದ ಒಂದು ಕಾರ್ಯಕ್ರಮಗಳನ್ನು ಕೈಗೊಂಡು ಯಾವುದೇ ಒಂದು ಅಂತ ತ್ಯಾಜ್ಯ ನೀರುಗಳು ಪಂಪೆಗೆ ವಿಲೀನವಾಗ್ತಾ ಇಲ್ಲ, ಮಲಿನ ಆಗ್ತಾ ಇಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆ ವಿಚಾರವನ್ನು ತಿಳಿಸ್ತಾ ಇದ್ದೀವಿ. ತಪ್ಪದೆ ಒಂದು ಮಂಡಲ ಕಾಲ ವ್ರತವನ್ನ ಮಾಡಿ, ಪ್ಲಾಸ್ಟಿಕ್ ಎಂಬ ವಸ್ತುವನ್ನ ಶಬರಿಮಲೆಗೆ ಕೊಂಡೊಯ್ದು ವಿಷವನ್ನ ಅಲ್ಲಿ ಬಿಟ್ಟು ಬರುವುದನ್ನ ಕಾರ್ಯಕ್ಕೆ ಕೈ ಮಾಡಬೇಡಿ. ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆ ಮಾತ್ರ ಅಲ್ಲದೆ ಪ್ಲಾಸ್ಟಿಕ್ ಮುಕ್ತ ವಿಶ್ವವಾಗಿ ಸರ್ವರು ಶಾಂತಿಯಿಂದ, ನೆಮ್ಮದಿಯಿಂದ, ಮುಖ್ಯವಾಗಿ ಆರೋಗ್ಯದಿಂದ ಬಾಳಬೇಕಾದ್ರೆ ನಮ್ಮ ಪರಿಸರ ನಮ್ಮನ್ನು ರಕ್ಷಿಸಬೇಕು. ಆ ಪರಿಸರ ನಮ್ಮನ್ನು ರಕ್ಷಿಸಬೇಕು ಅಂದರೆ ನಾವು ಪರಿಸರಕ್ಕೆ ಕೊಡುಗೆಯಾಗಿ ಈ ರೀತಿ ನಮ್ಮ ಒಂದು ಔದಾರ್ಯ ಗುಣದಿಂದ ಉತ್ತಮವಾಗಿ ಆ ಪರಿಸರಕ್ಕೆ ಬೇಕಾದಂತಹ ನಾವು ಯಾವುದೇ ವಸ್ತುಗಳನ್ನು ನೀರಲ್ಲಿ ಬಿಡೋದಾಗಲಿ, ಶಾಂಪು ಸೋಪುಗಳನ್ನು ಹಾಕೋದಾಗಲಿ, ಬ್ರಷನ್ನು ಮಾಡಿ ಅಲ್ಲೇ ಉಗಿಯೋದಾಗಲಿ, ಪೇಸ್ಟು ಬ್ರಷ್ಗಳನ್ನು ಅಲ್ಲೇ ಬಿಸಾಕೋದಾಗಲಿ ಕೆಲಸ ಮಾಡಬೇಡಿ. ಆ ಒಂದು ವಿಚಾರವನ್ನು ತಿಳಿಸುತ್ತಾ ಈ ವಿಚಾರವನ್ನು ತಿಳಿಸ್ತಾ ಇದ್ದೀವಿ. ಸ್ವಾಮಿ ಶರಣಂ. ಎನಗಿಂತ ಕಿರಿಯವನು ಯಾರಿಲ್ಲ. VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಪರಮ ಪವಿತ್ರ ಪಂಪೆ ನದಿಯು ಮಲಿನವಾಗುತ್ತಿಲ್ಲ ಎಂಬ ಹೇಳಿಕೆಯನ್ನ PS Prashant ರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಎಂಬ ವಿಚಾರವನ್ನ ಸ್ಪಷ್ಟಪಡಿಸ್ತಾ ಇದ್ದೀವಿ. ಸ್ವಾಮಿ ಶರಣಂ. ತಪ್ಪದೆ ಒಂದು ಮಂಡಲ ಕಾಲ ವ್ರತ ಮಾಡಿಯೇ ಇರುಮುಡಿಯನ್ನು ಕಟ್ಟಿ ಶಬರಿಮಲೆ ಯಾತ್ರೆಯನ್ನ ಮಾಡಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.